ನಾಳೆ ಸಂಜೆ ಪಟ್ಟಿಗೆ ನಿನ್ನ ಮಗಳು ನಿನ್ನ ಮುಂದೆ ಇರಬೇಕಣ್ಣ, ಆ ವ್ಯವಸ್ಥೆ ಮಾಡ್ತೀನಿ ನಾನು. ನೀ ಫೋಟೋ ಕಳ್ಸೋಣ, ನಾ ಮಾತಾಡ್ತೀನಿ. ಕಳಿಸ್ತೀನಿ ನೋಡಪ್ಪ. ಕಳ್ಸೋಣ. ಅಂತ ಒಳ್ಳೆ ಮನುಷ್ಯ ಬಾಬಣ್ಣನ ಮಗಳು ಕರ್ಕೊಂಡೇನಂತ ಅವನು ಬಿಡೋದಲ್ಲ, ನಾವು ರುಂಡ ಕಡ್ದು ಬಿಡ್ತಾನ ಅವನು. ನಾನು ಬಂತ ಫೋಟೋ. ಕಮಲ,
ಏನಾತ?
ನೀ ಯಾರ ಮಗಳು?
ಯಾಕೆ ಈಗ ಬೇಕದ?
ನೀ ಯಾರ ಮಗಳಂತ ಕೇಳಕತ್ತೀನಿ, ಹೇಳಷ್ಟ.
ಯಾಕೇನಾತ?
ನೀ ಯಾರ ಮಗಳು ಹೇಳೋ?
ನಾ ಬ್ರೋಕರ್ ಬಾಬಣ್ಣನ ಮಗಳು.
ಸತ್ಯಪ್ಪ.
ಯಾಕೇನಾತ?
ಏನಾಯ್ತಂತ ಕೇಳ್ತಲಿ, ಸ್ವಲ್ಪ ಬುದ್ಧಿ ಅದ್ ನಿನಗ. ಬ್ರೋಕರ್ ಬಾಬಣ್ಣನ ಮಗಳಂತ ಹೇಳಕ್ ಏನಾಗಿದ್ ನಿನಗ?
ನಾ ಹೇಳಿದ್ರು ಓಡಿಸ್ಕೊಂಡ್ ಬರ್ತಿದ್ದಿ.
ಅದಕ್ಕೆ ಈ ನಮೂನೆ ಹೇಳಿದೇನು? ನಿಮ್ಮಪ್ಪ ನನಗೆ ಕಾಲ್ ಮಾಡ್ಯಾನ, ನನ್ನ ಮಗಳನ್ನ ಯಾರೋ ಓಡ್ಸ್ಕೊಂಡು ಹೋಗ್ಯಾರ ಹುಡುಕಿ ಕೊಡಂತ. ನಾ ದಿಮಾಕ್ ಮಾಡಿ ಹೇಳಿನಿ, ನಿನ್ನ ಮಗಳು ನನ್ನ ತಂಗಿದ್ದಂಗ ಕರ್ಕೊಂಬರ್ತನಂತ. ಎಂತ ಬಾಳೆವಲ್ಲಿ ನಂದು, ನಗಬೇಡ. 50 ಹಣ್ಣು ಸಿಗಲಿಲ್ಲ ಅಂದ್ರೆ ಪರವಾಗಿದ್ದಿಲ್ಲ, ಇದೇ ಕೆಮ್ಮದ ಗುಮ್ಮದೈತಲ್ಲ ನಂದು. ಹೆಂಗ್ ಮಾಡ್ಬೇಕಲ್ಲ ಅಂತೀನಿ. ಅವ ನೋಡಿದ್ರೆ ನನ್ನ ಮೇಲೆ ಭಯಂಕರ ನಂಬಿಕೆ ಇಟ್ಟುಬಿಟ್ಟ. ಪಾಪ ನಿನಗೂ ಲಗ್ನ ಆಗಿಲ್ಲ, ಯಾವುದೋ ಹುಡುಗಿ ಲವ್ ಮಾಡಕತ್ತದ, 10,000 ರೂಪಾಯಿ ತಗೊಂಡು ಹೋಗು, ಓಡಿಸ್ಕೊಂಡು ಹೋಗು ಅಂತೇಳಿ ಸಾಲ ಕೊಟ್ಟನ. ಅವನಿಗೇನು ಗೊತ್ತು, ಅವನ ಮಗಳನ್ನೇ ಓಡಿಸ್ಕೊಂಬಂದಿ ಅಂತ ನಾನು. ಏಯ್ ನಗಬಾಡ, ಸ್ವಲ್ಪ ಬುದ್ಧಿ ಆಯ್ತು ನಿನಗೆ. ಅಲ್ಲ ಅಲ್ಲ, ಹೆಂಗೆ ಮಾಡ್ಬೇಕಲ್ಲ ಅಂತೀನಿ. ಈ ಕಡೆ ನಿನ್ನ ಬುಡಕ್ಕೂ ಬರಂಗಿಲ್ಲ, ಆ ಕಡೆ ನಿಮ್ಮ ಅಪ್ಪ ನೋಡಿದ್ರೆ ಜಗ್ಗಿ ಆಸೆ ಇಟ್ಟುಬಿಟ್ಟ ನನ್ನ ಮೇಲೆ. ನಾ ದಿಮಾಕ್ ಮಾಡಿ ಹೇಳ್ಬಿಟ್ಟಿನಿ, ಮುಂಜಾನೆ ಪಟ್ಟಿಗೆ ನಿನ್ನ ಮಗಳ ಕರ್ಕೊಂಬರ್ತೀನಿ, ನಿನ್ನ ಮಗಳು ಯಾರು ಕರ್ಕೊಂಡೋಗಿ ರುಂಡ ತಂದು ಕಡ್ದು ಇಡ್ತೀನಂತ. ನನ್ನ ರುಂಡ ಕಟ್ ಮಾಡಿಡ್ಲ ನಿಮ್ಮ ಅಪ್ಪನ ಮುಂದೆ. ಹೆಂಗೆ ಮಾಡ್ಲಲ್ಲ ಅಂತೀನಿ, ಹೆಂಗೆ ಮಾಡ್ಲಿ ಅಣ್ಣ? ಒಂದು ಚಾ ಕೊಡೋಣ ಜಲ್ದಿ. ಅಣ್ಣ ಏನಮರ ಸಕ್ಕರೆ ಹಾಕಿಲ್ಲ ಚಾಕ?
ಏಮಮ್ಮ ಶುಗರ್ ಅಂತಾರ, ಅದಕ್ಕೆ ಕಮ್ಮಿ ಹಾಕಿವಪ್ಪ ಯಪ್ಪ.
ಚಲೋ ಹಾಕಿದ್ವಿ, ಹೋಗ ಕಡೆ ಚಾ ಹಿಂಡದ ಕಲಿ.
ಯಾಕಪ್ಪ ಆ ನಮ್ಮ ಟೆನ್ಷನ್ ಐತಿ?
ಏ ಹೋಗೋ ಮಾರ, ನಮಗೆ ಐತಿ ನಿಂದೆ ಕಿರಿಕಿರಿ.
ಪ್ರಾಬ್ಲಮ್ ಇದ್ದು ಹೇಳಪ್ಪ ಯಪ್ಪ ಗುರು, ನೀನು ಯಾ ನಮ್ಮ ಸಿಟ್ಟಿಗೆ ಇರ್ತಲ್ಲ ಮರೆ, ಏನಿದ್ರೆ ನಾವು ಬಿಗಿರ್ಸ್ಬೋದು ಏನಾರು. ನೀನು ಯಾವ ಬಾರ್ ಬಿಡಪ್ಪ ನೀನು.
ಹೆಂಗ್ ಮಾಡ್ಲಪ್ಪ? ಒಂದು ಐಡಿಯಾ ಬಂತು.
ದೇವ್ ಇಷ್ಟೊತ್ತಿನಾಗ ಯಾಕೆ ಫೋನ್ ಮಾಡೋಣ? ಏನಾಯ್ತು, ಎಲ್ಲಿದ್ದಿ?
ಏ ನಾ ಎಲ್ಲೇನಿರ್ಲಿ ಹೆಂಗನಿರ್ಲಿ, ಈಗ ನಾನು ಏನೇನು ಮಾತಾಡಕತ್ತೀನಿ ಸುಮ್ಮನೆ ಕೇಳಿಸಿರಿ, ಹುಚ್ಚು ಹುಚ್ಚು ಎದ್ರ ಪ್ರಶ್ನೆ ಕೇಳಕ್ ಹೋಗ್ಬಾರ್ದು.
ಹೇಳು ಹೇಳು, ಏನಾಯ್ತು ಹೇಳು.
ನಾನು ಯಾರ ಮಗಳು ಓಡಿಸ ಮಂದಿ ಗೊತ್ತ? ನಾನು
ಯಾರ ಮಗಳು ನೋಡ್ಕೊಂಡು ಹೋಗಿದ್ದಿ?
ಬ್ರೋಕರ್ ಬಾಬಣ್ಣನ ಮಗಳ.
ಬ್ರೋಕರ್ ಬಾಬಣ್ಣನ ಮಗಳ? ಹೇಳಕದ್ದಲ್ಲಿ ನೀನು?
ಹೌದಲ್ಲೇ ಕೂಡಿ, ಇದು ನೋಡಿದ್ರೆ ಬಾಬಣ್ಣನ ಮಗಳ ಅಂತ ಹೇಳಿಲ್ಲ ನನಗೆ. ನಾ ನೋಡಿದ್ರೆ ಓಡಿಸಂಬಂದ್ಬಿಟ್ಟಿನಿ, ಅವ್ರ ಅಪ್ಪನೇ ಕಳಿಸಿಬಿಟ್ಟ ನನ್ನ ಮಗಳನ್ನ. ಹೆಂಗ್ ಮಾಡ್ಬೇಕಂತೀನಿ? ಅವ್ರಪ್ಪ ಹೇಳ ನಾ ಊರ ಮಂದಿ ಗೊತ್ತಾಗಬಾರ್ದು, ಗೊತ್ತಾದ್ರೆ ಮರ್ಯಾದೆ ಹೋಗುತ್ತಂತ. ದೋಸ್ತ, ಇದು ಉಳಿಸಬೇಕಂದ್ರೆ ಒಂದು ಕೆಲಸ ಮಾಡ್ರಿ, ಬೆಳ್ಳ ಕರ್ರೆ ಪಟ್ಟಿಗೆ ಊರ ಮಂದಿ ಗೊತ್ತಾಗಬೇಕು ಬ್ರೋಕರ್ ಬಾಬಣ್ಣನ ಮಗಳು ಒಡ್ಡೋಗ್ಯಾಳ ಅಂತ. ಅದು ಹೆಂಗೆ ಗೊತ್ತು ಮಾಡ್ತಾರೋ ನನಗೆ ಗೊತ್ತಿಲ್ಲ, ಬೆಳ್ಳ ಕರ್ರೆ ಪಟ್ಟಿಗೆ ಗೊತ್ತಾಗಬೇಕು.
ಆಯ್ತಾಯ್ತು, ಎಲ್ಲ ಗೊತ್ತು ಮಾಡ್ತೀವಿ, ಮತ್ತು ಮುಂದೆ ಹೆಂಗಲ್ಲೇ?
ಆ ಕೆಲಸ ಮಾಡ್ರಿ, ಮುಂದಿನ ನಾನು ನೋಡ್ಕೊತೀನಿ, ಆಯ್ತಾ? ಮೊದಲು ಫೋನ್ ಇಡು. ಕಮಲ, ನಾ ಹೇಳ್ದಂಗೆ ಕೇಳ್ತಲ್ಲ?
ಕೇಳ್ತೇನೆ.
ಕೇಳಬೇಕು, ಕೇಳಲೇಬೇಕು. ನನ್ನ ನೀ ಮದುವೆ ಆಗ್ಬೇಕಂದ್ರೆ ನಾ ಹೇಳ್ದಂಗೆ ಕೇಳಲೇಬೇಕು.
ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ, ಹೆಂಗೆ ಗೊತ್ತು ಮಾಡೋದು? ಹಾಂ, ಸುಮ್ಮನೆ ಫೋನ್ ಹಚ್ಚಮ್ಮ. ಸುಮ್ಮನೆ ವಿಷಯ ಗೊತ್ತದಿಲ್ಲ, ಬ್ರೋಕರ್ ಬಾಬಣ್ಣ ಮಗಳು ಉದ್ಯೋಗ ಅಂತ ರೀ.
ರೇ ಬಾಬಣ್ಣನ ಮಗಳು ಒಡೆಗಳಂತ ಸುದ್ದಿ ಗೊತ್ತದಿಲ್ಲ? ಬ್ರೋಕರ್ ಬಾಬಣ್ಣ ಮಗಳು ಒಡೆಗಳಂತ.
ಏನ್ ಬ್ರೋಕರ್ ಬಾಬಣ್ಣ ಮಗಳು ಒಡೆಗಳಂತಲ್ಲ?
ಎಡ ಬ್ರೋಕರ್ ಬಾಬಣ್ಣ ಮಗಳು ಒಡೆಗಳಂತಲ್ಲೋ ಮಾರೆ.
ಬ್ರೋಕರ್ ಬಾಬಣ್ಣ ಮಗಳು ಒಡೆಗಳಂತ. ಹಾಂ, ಎಲ್ಲರೂ ಹೇಳ್ಬಿಡು.
ರಾಗ್ಯ ಬಾಬಣ್ಣ ಮಗಳು ಓಡಲ್ಲಂತಲೇ.
ಅಣ್ಣ, ನಿನ್ನ ಮಗಳು ಸಿಕ್ಕಳ?
ಸಿಕ್ಕಲ ದೇವ, ಸಿಕ್ಕರ ಅವಳ ಸಣ್ಣ ಕಡ್ದು ಬಿಡಪ್ಪ. ಒಂದು ವೇಳೆ ನೀ ಈಗಿನ ಕಡ್ಲಿಲ್ಲ ಅಂದ್ರೆ ನಾನು ಇಲ್ಲಿ ಬಂದ ಮ್ಯಾಗ ಸಣ್ಣ ಕಡದು ಊರು ತುಂಬ ಸರಗ ಚೆಲ್ಲಿ ಬಿಡ್ತೀನಿ ಅವಳ.
ಏ ಹಂಗೆಲ್ಲ ಮಾಡ್ಬೇಡಪ್ಪ ಯಪ್ಪ, ಮನೆ ಕರ್ಕೊಂಬರ್ತೀನಿ, ಕುಂತು ಮಾತಾಡಮಂತ, ಆಯ್ತಾ?
ಆಯ್ತು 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 ಆಯ್ತಪ್ಪ. ಮತ್ತೆ ನೀನೊಂದು ಹುಡುಗಿನ ಕರ್ಕೊಂಡೋಗಿದ್ದೆಲ್ಲ, ಲಗ್ನ ಆದ್ಯಾ ಇಲ್ಲ?
ಅಣ್ಣ ನಂದು ಏನೋ ಆಯ್ತು, ಆ ಹುಡುಗಿ ಒಲ್ಲೆ ಅಂದ್ಲು, ಮತ್ತೆ ವಾಪಸ್ ಹೋದ್ಲು.
ಅಲ್ಲ ಹೌದನು? ಮತ್ತೆ ಮುಂಜಾನೆ ಎಷ್ಟು ಗಂಟೆಗೆ ಕರ್ಕೊಂಬರ್ತಪ್ಪ?
ನಾಳೆ ಬೆಳಿಗ್ಗೆ 10 ಗಂಟೆ ಬರ್ತೇನೆ ನಾನು.
ನನ್ನ ಮಗಳು ಓಡೋದು ಸುದ್ದಿ ಬೆಳಕರಿದ್ರಾಗ ಊರು ತುಂಬ ಸುದ್ದಿ ಆಗ್ಯದ ಮಾರಾಯ. ನೀ ಯಾರಿಗೇನು ಹೇಳಿದ್ದೆ ಏನು?
ಹೌದಾ? ನನಗೆ ಗೊತ್ತಿಲ್ಲಪ್ಪ, ಯಾರು ಹೇಳ್ಯಾರೇನು? ಏ ನಾನಂತ ನಿನ್ನ ಮಗಳು ಒಡ್ಡೋಗಿದ್ದು ಯಾರ್ಯಾರಿಗೆ ಹೇಳಿಲ್ಲ ಸತ್ಯವಾಗ್ಲು. ಆಯ್ತು, ಮುಂಜಾನೆ 10 ಗಂಟೆ ಕರ್ಕೊಂಬರ್ತೀನಿ, ನಿಮ್ಮ ಮನೆಗಿದ್ದು ಬಿಡು, ಬಿಡ್ಲಾ? ಹ್ಞೂ.
ಅಪ್ಪಿ ತಪ್ಪಿ ನನ್ ಬಿಟ್ಟು ಬರ್ಬೇಡ. ನೀ ಬಿಟ್ಟು ಬಂದ್ರ ಅಪ್ಪ ನನ್ ನಿನ್ ಜೊತೆ ಮದ್ವೆ ಆಗಕ್ ಬಿಡಂಗಿಲ್ಲ.
ಏಯ್ ನಿಮ್ಮಪ್ಪ ಹೆಂಗ್ ಬಿಡಲ್ಲ, ನೀನೇನು ತಲೆ ಕೆಡಿಸಬೇಡ. ನಿನ್ನ ಮನೆಗಿದ್ರಿಗಿನ ನಿಮ್ಮಪ್ಪ ನನಗೆ ಕೊಟ್ಟ ಲಗ್ನ ಮಾಡ್ಬೇಕು, ನೀ ಏನು ಚಿಂತೆ ಮಾಡಬೇಡ. ಒಟ್ಟು ನಾ ಹೇಳ್ದಂಗೆ ಕೇಳು, ಆಯ್ತಾ ಇಲ್ಲ?
ಸರಿ.
ಹಾಂ, ನಗ ಕಮ್ಮಿ. <laughs> ಬಾಬಣ್ಣ.
ದೇವಣ್ಣ, ಮಗಳ ಕರ್ಕೊಂಬ ಅಂತ ಹೇಳಿದ್ದೆ, ಒಬ್ಬತ್ತೆ ಬಂದಲ್ವೋ ಮಾರ.
ಹಾ ಏ ಕರ್ಕೊಂಬನ್ಯಪ್ಪ, ಬಾರೋ.
ಬಿಡು ಇಲ್ಲಿ ದೇವಣ್ಣ.
ಅಣ್ಣ ಸುಮ್ಮ ಕುಂದ್ರು, ಅಣ್ಣ ಸುಮ್ ಕುಂದ್ರು, ನೀವು ಸುಮ್ ಕುಂದ್ರು.
ಇಲ್ಲ ಬಿಟ್ಟು ಬಿಡು, ಇಲ್ಲ ಬಿಟ್ಟು ಬಿಡು ಯಪ್ಪ. ಮರ್ಯಾದೆ ಎಂಬುದು ಮೂರ ಬಟ್ಟೆ ಆಗಿ ಹೋಗ್ಯದ.
ಗೊತ್ತದ ಗೊತ್ತದ, ನೀವು ಸುಮ್ ಕುಂದ್ರು, ನೀವು ಸುಮ್ ಕುಂದ್ರು, ಆಗಿಲ್ಲ ಕುಂದ್ರು, ನೀವು ಸುಮ್.
ಇವಳ ನಾನು ಹೆಂಗ ಸುಮ್ಮನೆ ಬಿಡ್ತೇನೆ ಇವತ್ತ? ಆದದ್ದಾಗ್ಲಪ್ಪ, ಇವತ್ತು ಮರ್ಯಾದೆ ಎಂಬುದು ಮೂರ ಪಾಲಾಗಿ ಹೋಗ್ಯದ.
ಏ ಇರು, ಏನು ಜನ ಸುಮ್ಮನೆ ಬರ್ರಿ.
ದೇವಣ್ಣ ಈಗ ತಡಿಬೇಡ, ನನ್ನ ತಡಿಬೇಡ. ಒಟ್ಟಾಗ ಬೆಂಕಿ ಬೆಂಕಿ ಬಿದ್ದದ. ಇವಳ ಸಣ್ಣ ಕಡ್ದು ಬಿಡ್ತಾನೆ ಆದದ್ದಾಗಲಿ.
ಏ ಅಣ್ಣ ಸುಮ್ ಕುಂದ್ರು,
ಏನ್ ಕುಂದಿರ್ತಪ್ಪ, ಮರ್ಯಾದೆ ಎಂಬುದು ಮೂರ ಬಟ್ಟೆ ಆಗಿ ಹೋಗ್ಯದ, ಗೊತ್ತದ?
ಗೊತ್ತದಣ್ಣ, ಗೊತ್ತದ ಗೊತ್ತದ ಗೊತ್ತದ, ಅರ್ಥ ಮಾಡಿ
ಮತ್ತೆ ಏನು ಮತ್ತೆ ನಾವು ಇವಳ ಬಿಟ್ಟು ಬಿಡು ದೇವಣ್ಣ, ಈಗ ತಡಿಬೇಡ ನನ್ನ.
ಇರ್ಲಿ.
ಆದದ್ದಾಗಲಿ ಇವಳ ಕಡದು ಜೇಲಿ.
ಸಣ್ಣ ಕೇಳ, ಸಣ್ಣ ಕೇಳ, ಇನ್ನ ಸಣ್ಣ ಕೇಳ.
ಏನು ಈಕಿ ಸಣ್ಣಕ್ಕೆ, ಈಕಿ ಸಣ್ಣಕ್ಕೆ.
ಹ್ಞೂ ಮತ್ತೆ, ಹ್ಞೂ ಮತ್ತೆ
ಹ್ಞೂ, ಬಾಟ್ಲಾಗ ಹಾಲು ಹಾಕಿ ಮ್ಯಾಗ ಪೀಪಿಟ್ರೆ ಚುರ್ರು ಚುರ್ರು ಜುಬುಕ್ತಾಳ. ಈಕಿ ಸಣ್ಣಕ್ಕೆನು ಇಂತಿಂತವು ಮಾಡ್ತಾಳ.
ಇರ್ಲಿ ಬಿಡಪ್ಪ.
ಈಕಿ ಸಣ್ಣಕ್ಕೆನು ಈಕಿ ಏನು ಕೊಲ್ಲಿ ಬಿಡ್ತೀನಿ, ಕೊಲ್ಲಿ ಬಿಡ್ತೀನಿ ಆದದ್ದಾಗಲಿ.
ಹ್ಞೂ ಏನು ಮಾಡ್ಬೇಕಂತ ಮಾಡ್ತೀಗ? ಆ ಕೊಲ್ಲೋ ಕೊಲ್ಲೋ ಕೊಲ್ಲು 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 ಕೊಲ್ಲು, ನಿಂದನಾಗಲಿ
ಅಲ್ಲಪ್ಪ, ಮತ್ತೆ ಈಕಿನ ಕೊಲ್ಲಿಯನ್ನು ಜೈಲಿಗೆ ಹೋಗ್ಬೇಕಂತ ಮಾಡಿದ್ದೆ ಯಪ್ಪ.
ಅಲ್ಲೇ. ಮತ್ತೆ ನಾನು
ಏನೋ ಒಂದು ಒಂದಿಗೆ ಮಾಡೋ ಯಪ್ಪ. ನನಗೆ ಹಿರಿಯ ಮಗ ಅಂದ್ರೆ ನೀನೇಪ್ಪ ಯಪ್ಪ. ನಿನ್ನ ತಂಗಿ ಅಂತ ತಿಳ್ಕೊಂಡಿದ್ರೆ ನೀ ಎಲ್ಲ ಒಂದಸಪ್ಪ ಯಪ್ಪ.
ಆಕೆ ತಂಗಿ ಅಂತ ತಿಳ್ಕೊಬೇಕಾ?
ಮತ್ತೆ ಹೌದಪ್ಪ ಯಪ್ಪ,
ಆಯ್ತು ಆಯ್ತು ತಿಳ್ಕೊಂತೀನಿ.
ನನ್ನ ಸಲುವಾಗಿ ಎಷ್ಟೆಲ್ಲ ಕಷ್ಟಪಟ್ಟು ಮಗನೇ, ಯಾವ ಜನ್ಮದ ಋಣ ಏನಪ್ಪ
ಆಯ್ತು ಬಿಡಪ್ಪ, ಆಯ್ತು ಬಿಡು, ಆಯ್ತು ಬಿಡು, ಆಯ್ತು ಬಿಡು. ಈಗ ನಾ ಹೇಳ್ದಂಗೆ ಕೇಳು, ಕಾಲ ಭಾಳ ಸೂಕ್ಷ್ಮ ಆಗಿಬಿಟ್ಟದ. ಮೊದ್ಲು ಆ ಕಡೆ ನೋಡಿ ಮಾಡಿ ಕೊಟ್ಬಿಡು ಲಗ್ನ.
ಯಪ್ಪ. ಇದು ಓಡೋದನ್ನ ಯಾರು ಮಾಡ್ಕೊಂತಾರಪ್ಪ ಯಪ್ಪ.
ಮನೆಗೆ ನೋಡಿ ಯಾರು ನನ್ನ.
ಯಪ್ಪ ಅದೇ ನಮ್ಮ ತಂಗಿ ಮಗ ಅನ್ನ ಬಿಡು, ಆದ್ರೆ ಒಪ್ಪಬೇಕಲ್ಲಪ್ಪ ಯಪ್ಪೋ.
ಹ್ಞೂ
ಇವಳು ಹೆಂಗ
ಏ ಇರ್ಲು, ಅಳಬೇಡ ಮರ, ತಲೆಗೆ ಯಾಕೆ ಹೊಡ್ಕಂತಿದ್ದಿ? ಹೆಣ್ಮಕ್ಳ ಅಂತ ಯಾಕೆ ಅಳ್ತಿದ್ದಿ? ಸ್ವಲ್ಪ ಸಮಾಧಾನ ಮಾಡಿ, ಧೈರ್ಯ ತಂದಕ.
ಅಯ್ಯೋ ಅಲ್ಲಪ್ಪ, ಅವ್ರು ಹೆಂಗೆ ಒಪ್ತಾರಪ್ಪ ಓಡಿ?
ಹಾ
ಅದು ಎಲ್ಲ ಜಗತ್ತಿಗೆ ಸುದ್ದಿ ಆಗ್ಯದ.
ಜಗತ್
ಕಕಲಾತಿಗೆ ತಂಗಿ ಒಪ್ಪಬಹುದು, ತಂಗಿ ಮಗ ಒಪ್ಪಬೇಕಲ್ಲಪ್ಪ.
ಒಪ್ಪತನ ಯಾಕೆ ಮಾಡ್ತಾವ? ಕೈ ಕಾಲುಗಳು ಹೋಗಿ ಏನು ಮಾಡ್ತದಿ?
ಅಷ್ಟು ಮಾಡಂದೆ.
ಕೈ ಕಾಲುಗಳು ಹೋಗೋ ಟೈಮು ನಮ್ಮ ಟೈಮ್ ಸುಮಾರದ್ದಾಗ.
ಆಯ್ತು ಬಿಡಪ್ಪ, ಅಂದ್ರೆ ಹಂಗೆ ಅಷ್ಟು ಮಾಡ್ತೀನಪ್ಪ.
ಆಯ್ತು ಹೋಗು, ನೀ ಸಿಟ್ಟಿಗಾರ ಬೇಡ ಆಯ್ತಾ? ಅಲ್ಲಮ್ಮ ಸ್ವಲ್ಪ ಅಪ್ಪ ನೀರು ತಂದು ಕೊಡು.
ಬೇಡ ನನಗೆ ಅವಳು ನೀರು ಕುಡಿದಲ್ಲ ನಾನು.
ಮತ್ತೆ
ಬೇಕಿದ್ರೆ ನೀರು ತಂದು ಕೊಡು, ನಾನು ನೀರಿಲ್ದ ಹಂಗೆ ಸತ್ತನ, ಅವಳು ನೀರು ಬೇಡ ನನಗೆ.
ಇರ್ಲಿ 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 ಯಪ್ಪ, ಹಂಗೆಲ್ಲ ಅನ್ನಬಾರ್ದು, ಮಗಳಕ್ಕೆ ಬೇರೆ ಕೆನಕ.
ಇವತ್ತಿಗೆ ನನ್ನ ಪಾಲಿಗೆ ಸತ್ಲವಳು, ಕಲಾ ಸತ್ಲಿವ. ಏನು ಮಗಳಪ್ಪ, ತಂದೆದ ಅರವಲ್ಲ ನಾನು. ಅವಳು ಸಾಕಿ ಸಣ್ಣಕ್ಕಿದ್ದಾಗ ಸಾಕಿ ಸಲಗಿದು ನಮ್ಮ ತಂಗಿ ಮರ್ಯಾದೆನ ಕಳೆದಿಟ್ಲು ಅವಳು.
ಈಗ ಏನು ಮಾಡ್ಬೇಕು ಈಗ? ನಾ ಮಾಡ್ತೀನಂತ. ನಿಮ್ಮ ಮಗಳ ಹೆಸರು ಏನಂದಿಲ್ಲ?
ಕಮಲಪ್ಪ.
ಕಮಲ. ಕಮಲ
ಕೇಸರಿನಾಗಿದ್ರೆ ಕಿತ್ಕೊಂಡು ಹೋಗೋದಲ್ಲ ಅಂತ ಕಮಲ ಅಂತಿಟ್ಟೆ, ಕೇಸರಿಯಾಗನು ಹೇಳ್ದು ಕಿತ್ತು ಬಿಟ್ರಪ್ಪ.
ಹ್ಞೂ ಇರ್ಲಿ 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 ಇರ್ಲಿ, ಏನಕ್ಕೆ ಗೊತ್ತ ಮಾಡ್ಕಿಂದೇನು ತಪ್ಪಿಲ್ಲ, ಸಣ್ಣ ಹುಡುಗಿ ಅಳಿಕೆ ಅವನು ಕರ್ಕೊಂಡು ಹೋಗ್ಯಾನಲ್ಲ, ಅವನ್ನೆಲ್ಲ ಮಾಡಿದ್ದ.
ಏನು ಸಣ್ಣ ಆ ದೇವಣ್ಣ, ಆ ಕೆಲಸ ಮಾಡ ಮೊದಲು.
ಹ್ಞೂ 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 ಹೌದು.
ಇವ ಕರ್ಕೊಂಡು ಹೋಗಿದ್ನಲ್ಲ ಅವನ್ನ ಕರ್ಕೊಂಬ, ಅವಳ ಇವಳ ಸಣ್ಣ ಕಡ್ದು ಬಿಡ್ತಾನೆ. ಆದದ್ದಾಗಲಿ ಓದು ಏನು ಈಗ 50 ಆಗ್ಯಾವ, ಏನು ಬದುಕಿದ್ರೆ ಮಾವು ಇನ್ನೂ ಒಂದು 20 ವರ್ಷ ಬದುಕ್ಯಾನೋ, ಜೈಲಿನಾಗ ಬಿದ್ದರೆ ಚಿಂತಿಲ್ಲ.
ಹ್ಞೂ
ಅವಳ ಕರ್ಕೊಂಬ, ಅವಳ ಅಗಸ್ಯ ಬಾಗಿಲಿಗೆ ತೂಗಾಕಿ ಸಣ್ಣ ಕಟ್ತೀನಿ.
ಆಯ್ತು
ಅವನ ಏಸು ಮಂದಿನ ಇದ್ರಂಗೆ ಕರ್ಕೊಂಡು ಹೋಗಿ ಎತ್ತು ತಂದೆ ಹೊಟ್ಟೆ ಉರಿಸ್ತಾರ.
ಯಪ್ಪ, ಮೆಲ್ಲಕ್ಕೆ ಮೆಲ್ಲಕ್ಕೆ ಎಲ್ಲ ಸಮಾಧಾನ ಮಾಡಿಕ ಕರ್ಕೊಂಬರ್ತೀನಿ ಅವನು.
ಈ ನೋಡಿ ಮಕ್ಕಳು ಬಾ ಅಂತ ಬಾ ಅಂತ. ಇಲ್ಲ ಅವಳ ಕರ್ಕೊಂಬ ಮೊದಲು, ಆ ಕೆಲಸ ಮಾಡ್ಬೇಕು ನಾವು, ಆ ಕೆಲಸ ಮಾಡ್ಬೇಕು ನಾವು.
ಕರ್ಕೊಂಬರ್ತೀನಿ, ಕರ್ಕೊಂಬರ್ತೀನಿ ಅಮ್ಮ, ಮಾಡ್ತೀನಿ ಮಾಡ್ತೀನಿ. ಆಯ್ತು ನೋಡಮ್ಮ, ಹೆಸರೇನಂದಿಲ್ಲ?
ಹ್ಞೂ ಕರ್ಕೊಂಬ ಅವಳ. ನಮ್ಮ ಕಮಲಪ್ಪ.
ಕಮಲ ಕಮಲ ಕಮಲ, ಹುಷಾರು.
ಅಮ್ಮೋ ಅಮ್ಮೋ
ನಾಳೆ ಬರ್ತೀನಿ, ನಾಳೆ ಬರ್ತೀನಿ, ನಾಳೆ ಬರ್ತೀನಿ, ನಾಳೆ ಬರ್ತೀನಿ.
ಯಪ್ಪ ಯಪ್ಪ ಹೆಂಗ ಮಾಡ್ಲ ಅಮ್ಮೋ ದೇವಣ್ಣ, ಮರ್ಯಾದೆ ಹೆಂಗ ಮಾಡ್ಲಪ್ಪು ಯಪ್ಪ.
ಹ್ಞೂ ಏ ಅಳಬಾಡು, ನೀನು ಮೈ ಮೈ ಹೊಡ್ಕೊಂಡು ನನಗಂಜಿಗೆ ಬರ್ತದ. ಸಮಾಧಾನ ಮಾಡಿಕೆ, ನಾ ಬರ್ತೇನೆ ಅಣ್ಣ.
ಅಂದ್ರೆ ನಾಳೆ ತಂಗಿ ಮನೆಗೆ ಹೋಗಿ ಬರಂದೆ.
ಬೆಟ್ಟೆ ಬಾ ನೋಡು, ಹೋಗಿ ಬೆಟ್ಟೆ ಬಾ.
ಹಾಂ ಹೋಗಿ ಕೈಕಾಲು ಬಿದ್ದಾನೆ ಕೇಳ್ತನಪ್ಪ.
ಅಪ್ಪ ನಿನ್ನ ಜೊತೆ ಸೇರಿ ಸೇರಿ ನಮ್ಮ ನೀರು ಬಸ್ ಹೋಗ್ಬಿಟ್ಟು
ಹೌದಪ್ಪ ಯಪ್ಪ, ನನ್ನ ಮಗನ ಸಲುವಾಗಿ ನಿಂತಿದ್ದೆ ಯಪ್ಪ. ನನಗೆ ಯಪ್ಪ ಇಷ್ಟೆಲ್ಲ ಯಾರು ಮಾಡ್ತಾರ ಯಪ್ಪ ಮಗನಿಗೆ.
ಯಾರ ಮಾಡ್ತಾರಪ್ಪ?
ಈಗ ಏ ಇವನು ಸ್ವಲ್ಪ ಅರವನಾದವಳಿಗೆ ನೀನು ಒಳ್ಳೆ ಮನುಷ್ಯ, ಏನೋ ಮನಿತನ ತಂದಚ್ಚಿದ್ದಿ, ಬದ್ಲಿಯವರಾಗಿದ್ರೆ ಇವಳದು ಹೆಂಗಾತಿತ್ತನಪ್ಪ.
ಇರ್ಲಿ, ಹೌದೌದು ಹೌದು, ಇರ್ಲಿ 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 ಇರ್ಲಿ, ನಾ ಸಮಾಧಾನ ಮಾಡಿ ನಾ ಬರ್ತೇನೆ ಬರ್ತೇನೆ.
ನಡಪ ಓಯ್ ಬಾ ದೇವಣ್ಣ,
ಹುಷಾರು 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 ಹುಷಾರು, ಬರ್ತೇನೆ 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 ಬರ್ತೇನೆ, ಹುಷಾರು.
ಓಯ್ ಬಾಯಪ್ಪ ಯಮ್ಮೋ.
ಪಾಪ ಹಿಂಗೆ ಆಗಬಾರ್ದೈತಪ್ಪ, ಒಳ್ಳೆ ಮನುಷ್ಯ ಬಾಬಣ್ಣ.
ಅಲ್ಲ ಬಾಬಣ್ಣ, ತಲೆ ಮೇಲೆ ಬಟ್ಟೆ ಹಾಕೊಂಡು ಕುಂತ್ರೆ ಹೆಂಗ? ಮುಂದೆ ಏನು ಮಾಡ್ಬೇಕಂತ ಮಾಡಿದೆ ಹೇಳು.
ಹೆಂಗೆ ಮಾಡ್ಬೇಕನಪ್ಪ ಯಪ್ಪ, ದಿಕ್ಕು ತಪ್ಪಿಬಿಟ್ಟದ. ಅವನು ನಮ್ಮ ಅಕ್ಕನ ಮಗನಿಗೆ ಹೇಳಿ ಹೆಂಗನ ಮಾಡಿ ಒಪ್ಸಿದ್ದೆ. ಅವನು ಈಗಿದ್ರು ಓಡಿಯೋದು ಮಗಳ ಮಾಡ್ಕಿದ್ದಿಲ್ಲ ಅಂತೇಳಿ ಅವನ ಕೈ ಕೊಟ್ಬಿಟ್ಟಣ. ಹೆಂಗೆ ಮಾಡ್ಬೇಕಪ್ಪ ಅಂಬೋದೇ ತಿಳಿಯಾರ್ದಂಗೆ ಆಗ್ಯದ ಯಪ್ಪ. ಅದಕ್ಕೆ ಬಿಡು, ಯಾವ್ದನ ಸುಳ್ಳು ಸುಗುಡು ಹೇಳಿ ಎಲ್ಲೇನ ಬೇರೆ ಕಡೆ ಲಗ್ನ ಮಾಡಿ ಕೊಡ್ಬೋದು. ಆದ್ರೆ ಮುಂದೆ ಗೊತ್ತಾಯ್ತಂದ್ರೆ ಸಂಸಾರ ಕೆಟ್ಟೋಗಿಬಿಡ್ತಾವೆ ಯಪ್ಪ. ಅದಕ್ಕೆ ಇದಕ್ಕೆ ನೀವೇ ಏನೋ ಒಂದು ಪರಿಹಾರ ಹುಡುಕ್ರಪ್ಪ. ಅಲ್ಲಪ್ಪ ಯಪ್ಪ, ನೋಡಪ್ಪ ಯಪ್ಪ, ಸ್ವಲ್ಪ ಹೆಂಗನ ಮಾಡಿ.
ನನಗೂ ಗೊತ್ತಾಗವಲ್ತು ಅದ ನೋಡು.
ನೀವಿಬ್ಬರಿಗೆ ಗೊತ್ತಾಗಂಗಿಲ್ಲ, ನನ್ನ ಹತ್ರ ಒಂದು ಐಡಿಯಾ ಐತ್ ಕೇಳ್ರಿ. ಈಗ ಹೆಂಗಿದ್ರು ನಮ್ಮ ದೇವಾಗ ಹುಡುಗಿ ಸಿಗವಲ್ತು.
ಹೌದು,
ಮೊನ್ನೆ ಬರೀ ಯಾವುದೋ ಹುಡುಗಿನ ಹೊಡ್ಸ್ಕೊಂಡು ಹೋಗಿದ್ದ, ಅದೇನಾಯ್ತೋ ಗೊತ್ತಿಲ್ಲ, ವಾಪಸ್ ಬಂದ ಅವನು.
ಹಾಂ
ದೇವನೇ ಹೋಗೇಸಿ ನಿನ್ನ ಮಗಳನ್ನ ಕರ್ಕೊಂಬಂದ. ಮನಸ್ಸು ಮಾಡಿದ್ರ ಇವ ಏನನ ಮಾಡ್ಬೋದು ನಿನ್ನ ಮಗಳಿಗೆ. ಇವ ಭಾಳ ಒಳ್ಳೆ ಹುಡುಗಾನ, ನನ್ನ ಮಾತು ಕೇಳು, ಹೆಂಗನ ಮಾಡಿ ನಿನ್ನ ಮಗಳನ್ನ ಇವ ದೇವ ಗಂಟೆ ಹಾಕ್ಬಿಡವನು.
ಹಾ, ಇವತ್ತು ಕರೆಕ್ಟ್ ಮಾತಾಡ್ದೆ ನೋಡು.
ನೀವು ಮಾತಾಡಕ್ ಬಿಟ್ರಲ್ಲ, ಇವತ್ತು ಡೈಲಾಗ್ ಕೊಟ್ರಿ ನನಗೆ.
ಅಲ್ಲಪ್ಪ, ಮತ್ತೆ ಅವನು ಒಪ್ಪಿಗೆ ಹೆಂಗಾನ?
ಏ ಮಾಡ್ಕೊಂತಾನ ಅವನು.
ಅಬ್ಬ, ಅದು ಹೆಂಗೆ ನೀನು ಅಷ್ಟು ಗ್ಯಾರಂಟಿ ಹೇಳ?
ಇಲ್ಲ ಇಲ್ಲ, ಮಾಡ್ಕೊಂತಾನ, ಒಳ್ಳೆ ಹುಡುಗ ಅವನು, ಒಳ್ಳೆಯವನು, ಮಾಡ್ಕೊಂತಾನ ಆಯ್ತಾ.
ಏ ಹೌದು ಯಪ್ಪ.
ಒಪ್ಕೊಂತಾನ ಬಾಬಣ್ಣ, ನೀನ್ ಹೇಳ್ತಲ್ಲ ಒತ್ತು ಬಂದಾಗ ಕತ್ತೆ ಕಾಲು ಹಿಡಿಬೇಕಂತ ಹೇಳಿಗೆಸಿ, ಈಗ ಹೆಂಗನ ಯಪ್ಪಣ್ಣ ಅಂದ್ರೆ ಕಾಲು ಹಿಡ್ಕೊಂಡು ಒಪ್ಸು.
ಹ್ಞೂ ಅಬ್ಬ, ಹೆಂಗನ ಮಾಡಿ ಅವನ ಕೈ ಕಾಲು ಬಿದ್ದು ವಾಪಸ್ನಪ್ಪ. ಅವನು ಒಂದು ವೇಳೆ ಒಲ್ಲೆ ಅನ್ನಂದ್ರೆ ಕಾಲು ಹಿಡ್ಕೊಂಡು ಕಣ್ಣೀರ್ಲೆ ಕಾಲು ತೊಳೆದು ಬಿಡ್ತಾನೆ.
ಏ
ನಾನು ಹೋಗಿ ಬರಲಪ್ಪ, ಹೋಗಿ ಹೆಂಗನ ಮಾಡಿ ಕೈ ಕಾಲು ಮುಗಿದು ಒಪ್ಪಿಸ್ತೀನಿ. ನೀವೊಂದು ತೊಟ್ಟಿಗೆ ಹೇಳ್ಬೇಕಪ್ಪ ಹೋಯಪ್ಪ.
ಆಯ್ತು ಬಿಟ್ಟು ಬಿಡ್ ನೀನು.
ಅವ್ನು ಲಟಕನ ಒಲ್ಲೆ ಅನ್ನಂದ್ರೆ ಯಪ್ಪ ನೀವೇ ನೋಡಪ್ಪ.
ಏ ಸಾಧ್ಯನಲ್ಲ, ಅವ್ನು ಪಕ್ಕ ಮದುವೆ ಆಗ್ತಾನ ಅವನು.
ಹ್ಞೂ ಸ್ವಲ್ಪ ಹೇಳ್ರಪ್ಪ ಯಪ್ಪ, ಪುಣ್ಯ ಬರ್ತದಪ್ಪ.
ಆಯ್ತು ಆಯ್ತು,
ಹಾಂ, ಸಾವಿರ ಸುಳ್ಳು ಹೇಳಿ ಒಂದು ಲಗ್ನ ಮಾಡ್ಬೇಕಂತ ಅಡದ ತಂದೆದು ಭಾರ ಇಳಿಸಿದಂಗೆ ಆಗ್ತದಪ್ಪ.
ಏ ಆಯ್ತು, ನೀನು ಸುಳ್ಳು ಹೇಳ್ಬೇಡ, ಅವ್ನು ಮದುವೆ ಆಯ್ತಾನ ಆಯ್ತಾ? ರೈಟಪ್ಪ, ಹೋಗ ಹೋಗೋ, ಜಲ್ದಿ ಅವನ ಜೊತೆ ಮಾತಾಡಿ ಹೆಂಗನ ಸೆಟ್ ಮಾಡ್ಕೊಂಡ್ ಬಂದ್ಬಿಡು.
ಹೌದಪ್ಪ ಹೋಯಪ್ಪ, ನಮ್ಮ ಪಾಲಿಗೆ ದೇವ್ರಪ್ಪ ನೀ. ಸರಿಯಪ್ಪ.
ಹೋಗು.
ಆ ಕಾಲ್ ಕೈ ಬಿದ್ದು ಒಪ್ಸು.
ಏ ಯಪ್ಪ ಯಪ್ಪ, ಹಂಗಲ್ಲಿ ನಕ್ಕಿ ಬಿಡ್ತೀನಿ, ಆದದ್ದಾಗಲಿ ಬರ್ಲಪ್ಪ ಯಪ್ಪ.
ಹಾ ರೈಟ್.
ಏನೇನು ಮಾಡಿಸ್ತಾನೋ ಇವ ದೇವೆ, ನಮ್ಮ ಕೈಲಿ ಗೊತ್ತಾಗಲ್ತಪ್ಪ ಅಯ್ಯಪ್ಪ.
ಇದೊಂದು ಲಗ್ನ ಆದ್ರೆ ಸಾಕಪ್ಪ ಶಿವ.
ಹೆಂಗನ ಮಾಡಿ ಇದೊಂದು ಮದುವೆ ಮಾಡ್ಬಿಡಪ್ಪ, ನಿನಗೆ 51 ತೆಂಗಿನಕಾಯಿ ಹೊಡಿತೀನಿ ನಾನು.
ಏನು ಬಾಬಣ್ಣ ಅರ್ಜೆಂಟ್ ಬಾ ಅಂತ ಫೋನ್ ಮಾಡಿದಿ, ಬಂದೀನಿ, ಏನು ಸಮಾಚಾರ ಅಂದಂಗ? ಮತ್ತೆ ಅದು ನಿಮ್ಮ ಅಳಿದವರು ಲಗ್ನ ಒಪ್ಕೊಂಡಲ್ಲ? ಒಪ್ಕೊಂಡಿರ್ತಾನ ಅವ್ನು, ಹೆಂಗೆ ಒಪ್ಕೊಂಡಿರಂಗಿಲ್ಲ? ನಿಮ್ಮ ಮಗಳು ಬಂಗಾರ ಆಗ್ಯಾಳ, ಹೆಂಗೆ ಒಪ್ಕೊಂಗಿಲ್ಲ? ಪಕ್ಕ ಒಪ್ಕೊಂಡಿರ್ತಾನ.
ಯಪ್ಪ ಹೊಟ್ಟೆ ಉರ್ಸ್ಬೇಡ ಮಾರಾಯ.
ಅಳಬೇಡ ಅಳಬೇಡ ಅಳಬೇಡ, ಸಮಾಧಾನ ಮಾಡಿಕೆ ಬಾಬಣ್ಣ, ಸಮಾಧಾನ ಮಾಡಿಕೆ. ಶ್ರೀಕೃಷ್ಣ ಪರಮಾತ್ಮ ಮಾತೇಳಿ ಅಂದ, ಆಗಿದ್ದೆಲ್ಲ ಒಳ್ಳೇದಕ್ಕೆ, ಆಗೋದೆಲ್ಲ ಒಳ್ಳೇದಕ್ಕೆ, ಮುಂದೆ ಆಗೋದು ಒಳ್ಳೇದಕ್ಕಂತ, ಎಲ್ಲ ಒಳ್ಳೇದಾಗ್ತದ, ನೀನೇನು ತಲೆ ಕೆಡ್ಸ್ಕೊಬೇಡ.
ಏನು ಒಳ್ಳೇದಾಗ್ತದ ಬಿಡಪ್ಪ ಯಪ್ಪ. ಯಪ್ಪ ಒಂದು ಮಾತು ಹೇಳ್ತೀನಿ, ಈ ಕಾಲಕ್ಕೆ ಮಕ್ಕಳು ಲಗ್ನ ಮಾಡ್ಬೇಕಾದ್ರೆ ಮೊದಲ ಅವ್ರು ಒಪ್ಪಿಗೆ ಕೇಳ್ಬೇಕಪ್ಪ. ಇಲ್ಲಂದ್ರೆ ಸುಮ್ಮನೆ ಇವು ಲವ್ ಪವ್ ಅಂತೇಳಿ ಓಡಿ ಹೋಗಿ ನಮ್ಮ ಮರ್ಯಾದೆ ಕಳೆದು ಬಿಡ್ತಾವು ಯಪ್ಪ.
ಏ ಬಾಬಣ್ಣ, ಎಲ್ಲ ಹೆಣ್ಮಕ್ಳು ಹಂಗಿರಂಗ್ಲಪ್ಪ. ಎಷ್ಟೋ ಮಂದಿ ಹೆಣ್ಮಕ್ಳು ಪಾಪ ಮನೆಗೆ ಅಪ್ಪ ಅಮ್ಮಗೆ ಹಂಚ್ಕೊಂಡು, ಈ ಸಂಬಂಧಿಕರಿಗೆ ಹಂಚ್ಕೊಂಡು, ಮನುಷ್ಯನಾಗ ಪ್ರೀತಿ ಉಟ್ಕೊಂಡು ಬ್ಯಾರೆಯವ್ರ ಲಗ್ನ ಆಗಿ ಸಂಸಾರ ಮಾಡಕತ್ತಿಲ್ಲ ಏನು? ಎಲ್ಲ ಹೆಣ್ಮಕ್ಳು ಒಂದೇ ನಮೂನೆ ಇರಲ್ಲ. ಒಬ್ಬರು ಧೈರ್ಯ ಮಾಡಿ ಪ್ರೀತಿ ಮಾಡಿ ಮದುವೆ ಆದ್ರೆ ಇನ್ನೊಬ್ರು ಪಾಪ ಮನುಷ್ಯನ ಇಟ್ಕೊಂಡು ಕೊರಗ್ತಾರ, ಏನು ಮಾಡೋಕ್ಕಾಗಲ್ಲ. ಇರ್ಲಿ ಇರ್ಲಿ, ನೀ ಅಳಕೋಬೇಡ, ಸಮಾಧಾನ ಮಾಡಿಕೆ.
ಯಪ್ಪ ಒಂದು ಮಾತಪ್ಪ ಯಪ್ಪ, ಇವತ್ತಿನಿಂದ ನನಗೆ ಅಣ್ಣ ಅಂತ ಕರಿಬೇಡಪ್ಪ ಯಪ್ಪ.
ಹ್ಞೂ ಏನಪ್ಪ?
ಯಪ್ಪ ಹೌದಪ್ಪ, ಮಾಮ ಅಂತ ಕರೆದು ಬಿಡಪ್ಪ.
ಅಣ್ಣಂತ ಕರಿಬೇಡ, ಮತ್ತೇನಂತ ಕರೀಲಿ? ಏ ಸ್ವಲ್ಪರ ಬುದ್ಧಿ ಅದಲ್ಲ, ಮಾಮ ಅಂತ ಕರೀಲೆ ಅಲ್ಲ, ತೆರಿಗೆಲ್ಲ ಸುದ್ದ ಅದಲ್ಲ ನಿನಗೆ, ನಾನ್ಯಾಕೆ ನಿನ್ನ ಮಾಮ ಅಂತ ಕರೀಲಿ? ಅಲ್ಲೇ ನೀನು
ಯಪ್ಪ ಎಲ್ಲ ಸುದ್ದಾದಪ್ಪ ಯಪ್ಪ. ಮಗಳ ಕರ್ಕೊಂಬಂದು ನನ್ನ ಮರ್ಯಾದೆ ಉಳಿಸಿದೆ, ನಿನ್ನ ಪ್ರೀತಿನ ಒತ್ತಿಟ್ಟು ನಾನು ಹೋಗ ನನ್ನ ಮನೆತನದ ಮರ್ಯಾದೆ ಸತ್ಯ ಕಾಪಾಡಿದೆ. ಇದು ಕೈಯೆಲ್ಲ ಪೋಯಪ್ಪ, ಕಾಲಂತ ತಿಳ್ಕೊಂತೀನಿ. ನನ್ನ ಮಗಳಿಗೆ ಭಾಳ ಕೊಟ್ಟು ಬಿಡಪ್ಪ ಯಪ್ಪ.
ಏಯ್ ಅದು ಹೆಂಗಾತದ? ಅಲ್ಲ ಊರ್ ಮಂದಿ ನೋಡಿದ್ರ ನಾನು ಅಣ್ಣ ಅಣ್ಣ ಅಂತ ಕರೆಕತ್ತೀನಿ, ಅಲ್ಲಿ ನಿಮ್ಮ ಮಗಳು ನೋಡಿದ್ರ ತಂಗಿ ಅಂತ ಅನ್ಕೊಂಡ್ಬಿಟ್ಟಿನಿ. ಅಲ್ಲ ಅಪ್ಪಿತಪ್ಪಿ ಲಗ್ನ ಆದ್ರ ಊರ್ ಮಂದಿ ಏನಂಗಾರ? ಏ ನನ್ನ ಕೈಲಿ ಆಗಲ್ಲಪ್ಪ, ನನ್ನ ಕೈಲಿ ಆಗಲ್ಲ.
ಅರೆ ಎಂಥದಪ್ಪ ನೀನು ಅಣ್ಣ ಅಣ್ಣ ಅನ್ನಕ್ಕೇನು ನಾವೇನು ಇಬ್ಬರು ಚಿಕ್ಕಪ್ಪ ದೊಡ್ಡಪ್ಪ ಮಕ್ಕಳು. ನಮ್ಮೂರು ಹುಷನ ಭಾಷೆಗನು ನಾನು ಮಾವ ಅಂತೀನಿ, ಹಂಗಂದ್ರೆ ಅವನು ನನಗೆ ಹಳೆ ಆತನ ಏನು ಮಾವ ಆತನ? ಯಪ್ಪ ವಾಡಿಕೆ ಈಗ ಅವೆಲ್ಲ ಕರಿತಿರ್ತೀವಿ, ಅವೆಲ್ಲ ಲೆಕ್ಕ ಹಿಡ್ಕೊಬೇಡಪ್ಪ ಯಪ್ಪ, ನೋಡಪ್ಪ ಯಪ್ಪ. ಯಪ್ಪ ಎಣ್ಣೆ ತಂದೆ ಕಷ್ಟ ಸ್ವಲ್ಪ ನೋಡಪ್ಪ ಯಪ್ಪ, ನೀನೇ ಅರ್ಥ ಮಾಡ್ಕೋಬೇಕು, ನಂದು ಯಾರು ಕೇಳೋದಿಲ್ಲ ಪೋ ಯಪ್ಪ.
ಹ್ಞೂ ಹೌದು ಹೌದು ಹೌದು, ಅಳಬೇಡ.
ಸ್ವಲ್ಪ ಹ್ಞೂ ಅಂತ ಬಿಡಪ್ಪ ಯಪ್ಪ.
ಹಾಂ ಅಂದಂಗ ಬಾಬಣ್ಣ, ಸುಮ್ಮನೆ ನಾನು ಮಾಡ್ಕೆ ಬದಲು ಅವ್ನು ನಿನ್ನ ಮಗಳನ್ನ ಓಡಿಸ್ಕೊಂಡು ಹೋಗಿದ್ದಲ್ಲ, ಅವನಿಗೆ ಕೊಟ್ಟು ಲಗ್ನ ಮಾಡಿದ್ರೆ ಎತ್ತಾಗ
ಅವನ ಸುದ್ದಿ ಈಗ ಯಾಕೆ ಕೇಳ್ತದೆ ಹೇಳ್ತಾರ?
ಯಾಕ?
ಅವನ ಹೆಸರು ಎತ್ತಿ ಬಿಟ್ರ ನನಗೆ ಮಗ ಹಂಗ ಏನು ಹಂಗಲ್ತನ ಬೆಂಕಿನಾಗ ಉರಿತದ.
ಇರ್ಲಿ ಇರ್ಲಿ ಇರ್ಲಿ
ಅವಳ ಕಂಡ್ರ ಸಣ್ಣ ಕಡ್ದು ಬಿಡ್ತೀನಿ ಯಪ್ಪ.
ಇರ್ಲಿ, ಸಮಾಧಾನ ಮಾಡಿ.
ಅವನಿಗೆ ಫೋನ್ ಮಾಡಿದ್ರ ಫೋನ್ ನೋಡಿದ್ರ ಸ್ವಿಚ್ ಆಫ್ ಆದ.
ಹ್ಞೂ
ಮೊನ್ನೆ ಮೆಸೇಜ್ ಮಾಡ್ಯಾನಂತ ನನ್ನ ಮಗಳಿಗೆ, ನಿನ್ನ ದಾರಿ ನೀನು ನೋಡಿಕೆ, ನನ್ನ ದಾರಿ ನಾನು ನೋಡ್ತೀನಿ ಅಂತ.
ಏನಂತ?
ಮಾಡೋದೆಲ್ಲ ಮಾಡಿ ಹಿಂಗೆ ಮಾಡಿದ್ರ ಮತ್ತೆ ಹೆಂಗೆ ಮಾಡ್ಲಂತೀನಿ ಅವನ್ನ.
ಇರ್ಲಿ ಇರ್ಲಿ, ಸಮಾಧಾನ ಮಾಡಿ ಸಮಾಧಾನ ಮಾಡಿ. ಅಲ್ಲ ಹೆಂಗ್ ಮಾಡ್ಕಿಲ್ಲ ಮನ್ಸು ನೋಡಿದ್ರು ಒಪ್ಪಂಗ್ಲ, ಮಂದಿ ಏನಂತಾರೆ ಏನಂತ ನಾನು ಮನ್ಸಿನಾಗ
ಯಪ್ಪ ದೊಡ್ಡ ಮನ್ಸು ಮಾಡಪ್ಪ ಯಪ್ಪ. ಯಪ್ಪ ಮಂದಿ ಚಿಂತೆ ಮಾಡ್ಬೇಡಪ್ಪ ಯಪ್ಪ. ಮಂದಿ ಏನಪ್ಪ ನೂರ ಅಂತಾರೆ ಯಪ್ಪ, ನನ್ನ ಮರ್ಯಾದೆ ಕಾಪಾಡಿಬಿಡಪ್ಪ ಯಪ್ಪ. ನಮ್ಮಪ್ಪ ಬಂಗಾರಪ್ಪ ನೀನು, ನೀನೇ ನನ್ನ ಕೈ ಹಿಡಿಬೇಕಪ್ಪ. ನೀ ಕೈ ಬಿಟ್ಟೆ ಅಂದ್ರ ನಾನು ಬಾಯಿ ಕೆರೆ ಪಾಲಾಯ್ತೀನಿ ಅಪ್ಪೋ.
ಇರ್ಲ ಪಾಪ, ಏನು ಗೊತ್ತಾಗೋಲ್ತು
ಯಪ್ಪ ಏನು ಆಲೋಚನೆ ಮಾಡ್ತಪ್ಪ, ಹ್ಞೂ ಅಂದ್ಬಿಡಪ್ಪ ಯಪ್ಪ.
ಮಾಮ.
ಯಪ್ಪ ಒಪ್ಪಿಗೆ ಮುಟ್ಟಪ್ಪ, ನನಗೆ ಗೊತ್ತಿತ್ತಪ್ಪ ಯಪ್ಪ, ನನ್ನ ಹಳೆ ಬಂಗಾರ ಅಂತ ನನಗೆ ಗೊತ್ತಿತ್ತಪ್ಪ ಯಪ್ಪ. ಅದೇನು ಅಂತಾರಲ್ಲ, ಅಂಗೈದಾಗ ಬೆನ್ನಿಟ್ಕೊಂಡು ಊರು ತುಂಬ ತಿರುಗಾಡಿದ ದಡ್ಡ ನಾನು. ನಮ್ಮಪ್ಪ ಬಂಗಾರಪ್ಪ ಯಪ್ಪ, ಅಂದಿಗಿಂದಿಗೆ ಏನು ಹಿಂದಿನ ಜನ್ಮದ ಏನು ಋಣ ಇತ್ತೇನಪ್ಪ ಯಪ್ಪ, ನನ್ನ ಮರ್ಯಾದೆ ಕಾಪಾಡ್ಕೊಂತ ಬಂದಿದ್ಯಪ್ಪ ಯಪ್ಪ. ಯಪ್ಪ ನಿನ್ನಂತ ಹಳೆ ಪಡಿಬೇಕಾದ್ರೆ ನಾನು ಪುಣ್ಯ ಮಾಡಿರ್ಬೇಕಪ್ಪ ಯಪ್ಪ, ನಾನು ಪುಣ್ಯ ಮಾಡಿದ್ದೆ. ನಂದಂಗ ಅಳಿದವ್ರ ನಾಳೆಗೆ ಒತ್ತಿಗೆ ತಗೊಂಡು ನೋಡಿನಿ, ದಿವಸ ಚಲೋ ಅದಂತ.
ಹ್ಞೂ ಹ್ಞೂ
ಮತ್ತು ನಾಳೆಗೆ ದೋಸ್ತರನ್ನ ಕರ್ಕೊಂಬಂದ್ಬಿಡು, ಸುಗ್ರಬ ಗುಡಿಯಾಗ ತಾಳಿ ಇಟ್ಕೊಂಬಿಡಮಪ್ಪ ಯಪ್ಪ.
ಸ್ವಲ್ಪ ಬುದ್ಧಿ ಅದಲ್ಲ.
ಯಾಕೆ
ಅಪ್ಪ ಅಮ್ಮ ಟೂರ್ಗೆ ಹೋಗ್ಯಾರ, ಒಂದು ವಾರತಕ್ಕೆ ಬರಂಗಿಲ್ಲ. ಅವ್ರು ಬಂದ್ಮೇಲೆ ಲಗ್ನ ಗಿಗ್ನ ಅಲ್ತಕ್ಕೇನಿಲ್ಲ.
ಯಪ್ಪ ಯಪ್ಪ ಹಂಗೆ ಮಾಡ್ಬೇಡಪ್ಪ, ನಿಮ್ಮ ಅಪ್ಪ ಅಮ್ಮನ ಸುದ್ದಿ ನನಗೆ ಬಿಟ್ಟು ಬಿಡಪ್ಪ. ಅವ್ರು ಬಂದ ಮೇಲೆ ಅವ್ರಿಗೆ ಕೈ ಕಾಲು ಬಿದ್ದು ನಾನು ಒಪ್ಪಿಸ್ನು ಯಪ್ಪ.
ಅಲ್ಲ ಮನೆಗೆ ಅಪ್ಪ ಅಮ್ಮ ಇರ್ಲಾರ್ದು ಹೆಂಗ್ ಲಗ್ನ ಬರ್ತದ?
ಯಪ್ಪ ನನ್ನ ಮ್ಯಾಗ ನಾನೆಲ್ಲ ಹೇಳ್ತೀನಪ್ಪ ಯಪ್ಪ. ಯಪ್ಪ ಹಂಗೆ ಮಾಡ್ಬೇಡಪ್ಪ, ನಿಮ್ಮ ಅಪ್ಪಗೆ ಕೈ ಕಾಲು ಬಿದ್ದು ನಾನು ಒಪ್ಪಿಸ್ತೀನಿ, ಹ್ಞೂ ಅಂದ್ಬಿಡಪ್ಪ.
ಏನ ಇಲ್ಲಪ್ಪ, ನನಗೆ ಮನ್ಸು ಒಪ್ಪಂಗಿಲ್ಲ ನಮ್ಮ ಅಪ್ಪ
ಏನು ಹಂಗೆ ಮಾಡ್ಬೇಡ ಹೇಳಿದವರು, ನಾಳೆಗೆ ಟೈಮ್ ಬೇಸದಂತ ಮುಗಿಸ್ಬಿಡಮ್ಮಪ್ಪ ಯಪ್ಪ.
ಹಂಗಂತೆ.
ಹ್ಞೂ
ಅಲ್ಲ ಆದ್ರೂ ನೋಡಪ್ಪ, ಹೆಂಗನ ವಿಚಾರ ಮಾಡು ಸ್ವಲ್ಪ.
ಯಪ್ಪ ಏನು ವಿಚಾರ ಇಲ್ಲಪ್ಪ ಯಪ್ಪ, ನಾನೆಲ್ಲ ಕೇಳ್ಕೊಂಡು ನಿಮ್ಮ ಅಪ್ಪ ಅಮ್ಮಂದು ಬಿಟ್ಟು ನನಗೆ ಬಿಟ್ಟು ಬಿಡು ಆಯ್ತಾ, ನನ್ನ ಜುಮ್ಮೆದಾರ ನಾನೆಲ್ಲ ಹೇಳ್ತೀನಪ್ಪ.
ಆಯ್ತು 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 ಆಯ್ತು, ನೀನು ರೆಡಿ ಮಾಡ್ಕೊಂಬಿಡು.
ನೋಡಪ್ಪ ಯಪ್ಪ, ಅರ್ಥ ಅಂದ ಯಪ್ಪ, ಹೆಣ್ಣಾಡ್ದ ಒಂದು ಕಷ್ಟ ನೀನೊಬ್ಬನೇ ನನಗೆ ಅರ್ಥ ಮಾಡ್ಕೊಂಡವನು.
ಆಯ್ತಾಯ್ತು, ಅಳಬೇಡ ಅಳಬೇಡ, ನೀನು ಹತ್ತತ್ತು ಪೂರ್ತಿ ಕಣ್ಣೀರೆಲ್ಲ.
ನಾನು ನಡ್ಲಪ್ಪ ಯಪ್ಪ, ಎಲ್ಲ ವ್ಯವಸ್ಥೆ ಮಾಡ್ತೀನಪ್ಪ ಅಂದ್ರೆ ಹಾಂ ಎಲ್ಲರಿಗೆ ಹೇಳ್ಬಿಡ್ತೀನಪ್ಪ.
ಆಯ್ತಾಯ್ತು ಆಯ್ತು, ಮಾಡಿ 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 ಹೇಳ್ಬಿಡು, ಸಟ್ಟ ಹೇಳ್ಬಿಡು, ಸಟ್ಟ ಹೇಳ್ಬಿಡು, ಕರ್ಕೊಂಬ.
ಹಾಂ ರೈಟ್ ಹೇಳಿದವ್ರು. ನಮ್ಮಪ್ಪ ಬಂಗಾರಪ್ಪೋ ದೇವ್ರಪ್ಪೋ, ನಮ್ಮಪ್ಪ ದೇವರು.
ದೊಡ್ಡದ ಆಶೀರ್ವಾದ ತಗೊಳ್ರಿ.
ಎಲ್ಲಿ ನಿಂದ್ಯಾವಂತ ಅಂತಾನೆ ಲೇ, ಯಾವ್ಯಾಕ ನಾನು ನಡೆ ಕಡೆ ನಾವಂದ ಲೇ.
ಆಗಲಪ್ಪ, 100 ವರ್ಷ ಸುಖವಾಗಿ ಬಾಳ್ರಿ. ವರ್ಷ ತುಂಬೋದ್ರೊಳಗೆ ತಾತನ ಮಾಡಿಬಿಡ್ರೆ ಆಯ್ತು.
ಮಾವ, ಒಂದು ಸತ್ಯ ವಿಚಾರ ಹೇಳ್ಬೇಕಪ್ಪ ನಿನ್ನೆಲ್ಲ ನಾನು.
ಏನಪ್ಪ ಅದು, ನೀನೇ ಸತ್ಯ ಹರಿಶ್ಚಂದ್ರ, ನಿನ್ನ ಬಾಯಾಗ ನಾನು ಮತ್ತೆ ಸತ್ಯ ಕೇಳ್ಬೇಕ? ಏನಪ್ಪ ಅದು ಅಂತ ಸತ್ಯ?
ಅದು ನಿನ್ನ ಮಗಳನ್ನ ಓಡಿಸ್ಕೊಂಡು ಹೋಗಿದ್ನಲ್ಲ, ಅವ್ನು ಯಾರು ಗೊತ್ತಾ?
ಹೌದು, ಅವನು ಸಿಗಲಿಲ್ಲ ಹೇಳಿದವರು, ಸಿಕ್ಕರೆ ಸಣ್ಣ ಕಡ್ದು ಬಿಡ್ತದೆ.
ಅದು ಯಾರು ಗೊತ್ತಾ ಓಡಿಸ್ಕೊಂಡು ಹೋದನು? ಯಾರು ಗೊತ್ತಾ ನಿಮ್ಮ ಮಗಳನ್ನ ಓಡಿಸ್ಕೊಂಡು ಹೋದನು?
ಯಾರು?
ನಾನಾ.
ಹಾ,
ಅದೇನಾಯ್ತಂದ್ರೆ ಇಷ್ಟ ಆಯ್ತು ನೋಡಪ್ಪ ಮಾವ.
ವಾ ವಾ ವಾ, ಇಷ್ಟಾಯ್ತನು?
ತಣ್ಣ ಕಡಿತಂದಲ್ಲಪ್ಪ, ಕಡಿ ಈಗ.
ಇನ್ನೇನು ಕಡಿತಪ್ಪ, ಮನೆ ಹಳೆ ಆಗಿಬಿಟ್ಟಣ. ಅಲ್ಲಪ್ಪ ಮಗಳೇ, ಮನ್ಯಾಗ ಹಳೆ ಇದ್ದ ಆತ ಕೊಡ್ಬೇಕಂತ ಮಾಡಿದ್ದೆ. ಯಪ್ಪ ಕ್ಷಮ ಮಾಡಿಬಿಡಪ್ಪ ಯಪ್ಪ ದೇವರು.
ಇರ್ಲಿಲ್ಲ ಮಾವ, ಇದೆಲ್ಲ ನನಗೆ ಮೊದಲೇ ಗೊತ್ತಿತ್ತು, ಎಲ್ಲ ಗೊತ್ತಿತ್ತು.
ಹಾಯ್, ನಿನಗೂ ಗೊತ್ತಿತ್ತ?
ನಮ್ಮ ಮೂವರು ಸೇರಿ ಮಾಡಿದ್ದು.
ಆಬಾವ ಅಂದ್ರೆ
ಮೂವರಲ್ಲ, ನಾವಿಬ್ರು ಎಲ್ಲರೂ ಸೇರಿ ಮಾಡಿದ್ದು.
ಆವ ಎಲ್ಲರೂ ಸೇರಿ ನನ್ನ ಮನೆ ಮುಚ್ಚಿಬಿಟ್ರಿ ಅನು.
ಏ ಹಂಗೇನಿಲ್ಲ ಮಾವ, ಅದ ದೊಡ್ಡವ್ರು ಹೇಳಾರಲ್ಲ, ಅಳಿಯ ಮನೆ ತೊಳಿಯ ಅಂತ
ಹೌದಾ, ಜಳ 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 ತೊಳೆದು ಬಿಟ್ಟಲ್ಲಪ್ಪ ಯಪ್ಪ.
ಮಾವ.
ಆಗಲಪ್ಪ, ಏನೇ ಆದದ್ದೆಲ್ಲ ಒಳ್ಳೇದಕ್ಕಂತಾರ, ಏನೇ ಆಗಲಿ ಒಳ್ಳೇದಾಗಲಿ, ಎಲ್ಲರಿಗೂ ಆ ದೇವರು ಕಾಪಾಡಲಿ.
ಹ್ಞೂ.